Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ ಅಂತ ಆಲ್ರೆಡಿ ತಮ್ಮಲ್ಲಿ ನೋಡಿ ನಿಮಗೆ ಗೊತ್ತಾಗಿರುತ್ತಲ್ವಾ? ಅದಕ್ಕೂ ಮೊದಲು ಫ್ರೆಂಡ್ಸ್, ಎಲ್ಲರಿಗೂ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಪ್ರತಿಯೊಬ್ಬರು ಸಹ ಇವತ್ತಿನ ದಿನ ಸಾಯಂಕಾಲ ಪಟಾಕಿನ ನೀವು ಹೊಡೆದೇ ಹೊಡಿತೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ರತಿಯೊಬ್ಬರು ನೀವು ಹೊಡಿತೀರಾ ಅಲ್ವಾ? ಅಂತಹ ಒಂದು ಸಂದರ್ಭದಲ್ಲಿ ಮಕ್ಕಳನ್ನ ಆದಷ್ಟು ನೀವು ಮಕ್ಕಳನ್ನ ಹಿಂದೆ ಇಟ್ಕೊಂಡು ನೀವು ಪಟಾಕಿನ ಹಚ್ಚಿ ಪಟಾಕಿನ ಹೊಡೀರಿ. ಆದಷ್ಟು ಮಕ್ಕಳ ಕೈಗೆ ಪಟಾಕಿನ ಕೊಡೋಕೆ ಹೋಗಬೇಡಿ. ಕೊಟ್ಟರೂ ಸಹ ನೀವು ಜೊತೇಲಿ ಇಟ್ಕೊಂಡು ಪಟಾಕಿನ ಹೊಡೆಸಿ. ಆದಷ್ಟು ಎಲ್ಲರೂ ತುಂಬ ಹುಷಾರಾಗಿ ಪಟಾಕಿನ ಹೊಡೀರಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಹಾಗಾದರೆ ಇವತ್ತು ಯಾವ ಒಂದು ಹೊಸ ಟಾಪಿಕ್ ತಂದಿದ್ದೀನಿ ಅಂತ ಆಲ್ರೆಡಿ ನಿಮಗೆ ತಮ್ಮಲ್ಲಿ ನೋಡಿ ನಿಮಗೆ ಗೊತ್ತಾಗಿರುತ್ತಲ್ವಾ? ಹೌದು ಫ್ರೆಂಡ್ಸ್, ನೋಡಿ, ನಮ್ಮ ಹತ್ರ ನಮಗೆ ಪ್ರತಿಯೊಬ್ಬ ಮನುಷ್ಯನಿಗೂ ಸಹ ಹಣ ಅನ್ನೋದು ಬೇಕೇ ಬೇಕು ಅಲ್ವಾ? ಹಣ ಅನ್ನೋದು ಯಾರಿಗೆ ಬೇಡ ಹೇಳಿ? ನಮಗೂ ನಮ್ಮ ಜೀವನ ಸರಾಗವಾಗಿ ಯಾವ ಒಂದು ಕಷ್ಟಗಳು ಸಹ ಬರ್ದೇನೆ ನಮಗೆ ನಾವು ಸುಖಕರವಾದಂಥ ಒಂದು ಜೀವನ ಮಾಡಬೇಕು ಅಂತಂದರೆ ನಮಗೆ ಹಣದ ಅವಶ್ಯಕತೆ ತುಂಬಾ ಮುಖ್ಯ ಅಂತಲೇ ಹೇಳ್ಬೋದು ಅಲ್ವಾ? ಹಣ ಪ್ರತಿಯೊಂದು ಕೆಲಸ ಕಾರ್ಯಗಳಿಗೂ ಹಣ ಬೇಕು. ನಾವು ಯಾವ್ದಾದ್ರು ಒಂದು ಕೆಲಸ ಮಾಡ್ತೀವಿ ಅಂತಂದರೆ ಅದಕ್ಕೆ ಹಣ ಬೇಕು. ನಾವು ಜೀವನ ಮಾಡ್ತೀವಿ ಅಂದರೆ ಹಣ ಬೇಕು. ಏನಾದ್ರು ತೆಗೆದುಕೊಳ್ತೀವಿ ಅಂತಂದರೆ ಹಣ ಬೇಕು. ಇಲ್ಲ ನಾವು ಏನಾದ್ರು ಆಸೆ ಪಟ್ಟಿದ್ದು ನಮಗೆ ಸಿಗಬೇಕು ಅಂದ್ರೂ ಸಹ ನಮಗೆ ಹಣ ಅಂತ ಅನ್ನೋದು ಬೇಕೇ ಬೇಕು ಅಲ್ವಾ? ಹಾಗಾಗಿ ಇವತ್ತು ನಾನು ಹೇಳ್ಕೊಡುವಂತಹ ಈ ಒಂದು ಟಿಪ್ಸ್ನ ನೀವು ಚಿಕ್ಕದಾದಂಥ ತಂತ್ರ ಪರಿಹಾರನ ನೀವು ಇವತ್ತಿನ ದಿನ ಈ ಒಂದು ತಂತ್ರ ಪರಿಹಾರನ ನೀವು ಇವತ್ತೇ ಮಾಡಬೇಕು ಅಂತ ಏನಿಲ್ಲ. ನಿಮಗೆ ಹಣದ ಅವಶ್ಯಕತೆ ಯಾವಾಗ ಇರುತ್ತೋ ಅಂತಹ ಒಂದು ಹಣದ ಅವಶ್ಯಕತೆ ಇದ್ದಾಗ ಈ ಒಂದು ಚಿಕ್ಕ ತಂತ್ರ ಪರಿಹಾರನ ನೀವು ಮಾಡ್ಕೊಳ್ಳಿ. ತುಂಬ ಒಂದು ಅದ್ಭುತವಾದಂಥ ಒಂದು ರಿಸಲ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. 100ಗೆ 105% ರಿಸಲ್ಟ್ ಕೊಡುವಂತಹ ಒಂದು ಸೂಪರ್ ಆಗಿರುವಂಥ ಒಂದು ರೆಮಿಡಿ ಇದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಹೌದು, ಈ ಒಂದು ತಂತ್ರ ಪರಿಹಾರನ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಪರಿಹಾರ ಶಾಸ್ತ್ರದಲ್ಲಿ ನಮಗೆ ತಿಳಿಸ್ಕೊಟ್ಟಿರುವಂಥ ಈ ಒಂದು ತಂತ್ರ ಪರಿಹಾರ ಮನುಷ್ಯನ ಏಳಿಗೆಗಾಗಿ ಮತ್ತು ಮನುಷ್ಯನಲ್ಲಿರುವಂತಹ ಹಣಕಾಸಿನ ಸಮಸ್ಯೆನ ಬಗೆಹರಿಸ್ಕೊಳ್ಳೋದಕ್ಕೋಸ್ಕರ ಅಂತ ತಿಳಿಸ್ಕೊಟ್ಟಿರುವಂತಹ ಒಂದು ಚಿಕ್ಕದಾದಂಥ ತಂತ್ರ ಪರಿಹಾರ ಅಂತಲೇ ಹೇಳ್ಬೋದು. ಆಲ್ರೆಡಿ ತಮ್ಮಲ್ಲಿ ನೋಡಿರ್ತೀರ ಅಲ್ವಾ? ತಮ್ಮಲ್ಲಿ ನೋಡಿರ್ತೀರ ಅಂದಮೇಲೆ ಯಾವ ಟಾಪಿಕ್ಕು ಯಾವ ಒಂದು ವಿಷಯ ಅಂತ ಅನ್ನೋದು ನಿಮಗೆ ಗೊತ್ತಾಗಿರುತ್ತೆ. ನಮಗೆ ತಕ್ಷಣ ಹಣ ಬೇಕಾಗುತ್ತೆ. ಕೆಲವೊಂದು ಸಲ ನಮ್ಮ ಹೆಣ್ಮಕ್ಳಿಗೆ ತಕ್ಷಣ ಹಣ ಬೇಕಾಗುತ್ತೆ. ಹಾಸ್ಪಿಟ್ಲಿಗೆ ಕಟ್ಟೋಕ್ಕಾಗಿರ್ಬೋದು, ಇಲ್ಲ ಮಕ್ಕಳ ಎಜುಕೇಷನ್ ಫೀಸ್ಗೆ ಸ್ಕೂಲ್ ಫೀಸ್ ಕಟ್ಟೋಕ್ಕಾಗಿರ್ಬೋದು, ಇಲ್ಲ ನಮಗೆ ಮಹಿಳೆಯರು ಮಾಡ್ಕೊಂಡಿರುವಂತಹ ಸಂಘ ಸಂಸ್ಥೆಗಳು, ಮಹಿಳೆಯರ ಸಂಘ ಸಂಸ್ಥೆಗಳಿಗೆ ಕಟ್ಟೋಕ್ಕೆ ಅಂತ ನಮಗೆ ದಿಢೀರಂತ ನಿಮಗೆ ಹಣ ಬೇಕಾಗುತ್ತೆ ಅಲ್ವಾ? ಅಂತಹ ಒಂದು ಸಂದರ್ಭದಲ್ಲಿ ಇದೊಂದು ಚಿಕ್ಕ ತಂತ್ರ ಪರಿಹಾರನ ನೀವು ಮಾಡ್ಕೊಳ್ಳಿ. ಅದು ಯಾವುದರಿಂದ ಮಾಡ್ಕೊಳ್ಳೋದು ಅಂತ ಈಗ ನಾನು ನಿಮಗೆ ತೋರಿಸ್ತೀನಿ ನೋಡಿ. ಫ್ರೆಂಡ್ಸ್ ನೋಡಿ, ನಾನು ನಿಮ್ಗೆ ಏನು ತೋರಿಸ್ತಾ ಇದ್ದೀನಿ, ಪಲಾವ್ ಎಲೆನ ತೋರಿಸ್ತಾ ಇದ್ದೀನಿ. ಈ ಪಲಾವ್ ಎಲೆನ ಬಳಸ್ಕೊಂಡು ನಾವು ಇವತ್ತಿನ ದಿನ ಅಂದರೆ ಇವತ್ತೇ ಮಾಡಬೇಕು ಅಂತ ಏನಿಲ್ಲ, ಇದು ಇದೇ ಸಮಯದಲ್ಲೇ ಮಾಡಬೇಕು ಅಂತ ಏನಿಲ್ಲ. ಇದನ್ನು ನೀವು ಇವತ್ತು ಮಾಡ್ಕೋಬೋದು, ನಾಳೆನೂ ಮಾಡ್ಕೋಬೋದು, ನಾಳಿದ್ದು ಮಾಡ್ಕೋಬೋದು. ಅಂದರೆ ಇದನ್ನ ನೀವು ಯಾವತ್ತು ಬೇಕಾದರೂ ಮಾಡ್ಕೋಬೋದು, ಯಾವ ಸಮಯದಲ್ಲೂ ಬೇಕಾದರೂ ಮಾಡ್ಕೋಬೋದು. ಆದರೆ ನಂಬಿಕೆ, ಭಕ್ತಿ, ಶ್ರದ್ಧೆ ಇಟ್ಟು ನೀವು ಮಾಡ್ಕೋಬೇಕಾಗುತ್ತೆ. ಅದ್ರ ಜೊತೆಗೆ ಪೂರ್ವ ದಿಕ್ಕಿಗೆ ಮುಖ ಮಾಡಿ ಕೂತ್ಕೊಂಡು ಮಾತ್ರ ಈ ಒಂದು ಚಿಕ್ಕ ತಂತ್ರ ಪರಿಹಾರನ ನೀವು ಮಾಡ್ಕೋಬೇಕಾಗುತ್ತೆ ಫ್ರೆಂಡ್ಸ್. ಇದು ಎಷ್ಟರ ಮಟ್ಟಿಗೆ ನಿಮಗೆ ಪರಿಣಾಮ ಬೀರುತ್ತೆ ಅಂತಂದರೆ, ನೀವು ಏನು ಅಂದ್ಕೋತೀರೋ ಅದು ಒಂದೇ ಒಂದು ದಿನದಲ್ಲೇ ನಿಮಗೆ ಅದು ಅಂದರೆ ಆ ಒಂದು ಕಾರ್ಯ ಸಿದ್ಧಿಯಾಗುತ್ತೆ ಅಂತಲೇ ಹೇಳ್ಬೋದು. ಈ ಒಂದು ಚಿಕ್ಕ ತಂತ್ರ ಪರಿಹಾರನ ನೀವು ಮಾಡಿ ನೋಡಿ ಎಷ್ಟರ ಮಟ್ಟಿಗೆ ಇದು ವರ್ಕ್ ಆಗುತ್ತೆ ಅಂತಂದರೆ, ಇವತ್ತು ನಿಮಗೆ ಎಷ್ಟು ಹಣ ಬೇಕು, ಇವಾಗ ನಿಮ್ಗೆ ತಕ್ಷಣಕ್ಕೆ ಹಣ ಬೇಕು ಅಂತಂದರೆ ಇದೊಂದು ಚಿಕ್ಕ ತಂತ್ರ ಪರಿಹಾರ ಮಾಡಿ ನೋಡಿ, ಒಂದೇ ದಿನದಲ್ಲೇ ನಿಮಗೆ ನಿಮ್ಮ ಹತ್ರ ಹಣ ಬರುತ್ತೆ ಅಂತಲೇ ಹೇಳ್ಬೋದು. ತುಂಬಾ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ, ತುಂಬಾ ಒಂದು ಪವರ್ಫುಲ್ಲಾಗಿ ವರ್ಕ್ ಮಾಡುವಂತಹ ಒಂದು ಮಿರಾಕಲ್ ಪವಾಡದ ರೂಪದಲ್ಲಿ ವರ್ಕ್ ಮಾಡುವಂತಹ ಒಂದು ಚಿಕ್ಕ ತಂತ್ರ ಪರಿಹಾರ ಇದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಹೌದು, ಮನುಷ್ಯನ ಜೀವನದಲ್ಲಿ ಹಣಕಾಸಿಗೆ ತುಂಬಾ ಕಷ್ಟಪಡ್ತಾರೆ ಅಲ್ವಾ? ಅಂಥ ಸಮಸ್ಯೆನ ನಾವು ಇವತ್ತು ತೋರಿಸ್ತಾ ಇರುವಂತಹ ಈ ಒಂದು ಪಲಾವ್ ಎಲೆನ ಬಳಸ್ಕೊಂಡು ಯಾವ ರೀತಿ ನಮ್ಮ ಹಣಕಾಸಿನ ಸಮಸ್ಯೆನ ನಿವಾರಣೆ ಮಾಡ್ಕೋಬೋದು ಅಂತ ಅನ್ನೋದೇ ಇವತ್ತಿನ ಒಂದು ಟಾಪಿಕ್ ಅಂತಲೇ ಹೇಳ್ಬೋದು. ಹಾಗಾದರೆ ಇಂಥ ಒಳ್ಳೆ ಟಾಪಿಕ್ಕೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನು ಯಾರು ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಾವು ಹಾಗೆ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ಮೊದಲು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಹಾಗಾದರೆ ಈ ಪಲಾವ್ ಎಲೆನ ಬಳಸ್ಕೊಂಡು ನಾವು ಯಾವ ಒಂದು ಚಿಕ್ಕ ತಂತ್ರ ಪರಿಹಾರನ ನಾವು ಮಾಡ್ಕೊಳ್ಳೋದ್ರಿಂದ ನಮ್ಮಲ್ಲಿರುವಂತಹ ಹಣಕಾಸಿನ ಸಮಸ್ಯೆನ ನಾವು ಯಾವ ರೀತಿ ಬಗೆಹರಿಸ್ಕೊಳ್ಳೋದು ಅಂತ ಅನ್ನೋದನ್ನ ಒಂದು ಚಿಕ್ಕದಾದಂತಹ ರೆಮಿಡಿ ಮೂಲಕ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ನೋಡೋಣ. ಹಾಂ ಫ್ರೆಂಡ್ಸ್, ಪ್ರತಿಯೊಬ್ಬ ಮನುಷ್ಯನಿಗೂ ಸಹ ಅವನು ಹುಟ್ಟಿದಾಗಿಂದನೂ ಅವನು ಇರೋ ತನಕನೂ ಸಹ ಅವನಿಗೆ ಹಣದ ಅವಶ್ಯಕತೆ ತುಂಬಾ ಮುಖ್ಯ ಅಂತಲೇ ಹೇಳ್ಬೋದು ಅಲ್ವಾ? ಯಾರಿಗೆ ಹಣ ಬೇಡ ಹೇಳಿ, ಯಾರಿಗೆ ದುಡ್ಡು ಬೇಡ? ಪ್ರತಿಯೊಬ್ಬರಿಗೂ ಸಹ ಹಣ ಅನ್ನೋದು ಬೇಕೇ ಬೇಕು ಅಲ್ವಾ? ನಾವು ಜೀವನ ಮಾಡಬೇಕು, ನಾವು ಆಸೆ ಪಟ್ಟಿದ್ದೆಲ್ಲ ನಾವು ತೆಗೆದುಕೊಳ್ಬೇಕು, ನಮ್ಮ ಜೀವನ ಸರಾಗವಾಗಿ ನಡಿಬೇಕು, ನಮ್ಮ ಕಷ್ಟಗಳೆಲ್ಲವೂ ಸಹ ಬಗೆಹರಿಬೇಕು, ನಮಗೆ ಏನು ಬೇಕು ಅದು ಸಿಗುತ್ತೆ ಅಂತಂದರೆ ಅದು ಹಣದಿಂದ ಮಾತ್ರ ಸಾಧ್ಯ ಅಂತಲೇ ಹೇಳ್ಬೋದು ಅಲ್ವಾ? ಹೌದು ಫ್ರೆಂಡ್ಸ್, ಹಾಗಾಗಿ ಈ ಹಣನ ಸಂಪಾದನೆ ಮಾಡೋಕ್ಕೆ ನಮ್ಮ ಹೆಣ್ಮಕ್ಳಾಗಿರ್ಬೋದು, ಗಂಡು ಮಕ್ಕಳಾಗಿರ್ಬೋದು, ಆಲ್ರೆಡಿ ನಿಮಗೆ ಗೊತ್ತಿರೋ ವಿಷಯ ಅಲ್ವಾ? ನಮಗೆ ಹೆಣ್ಮಕ್ಳಾಗಿರ್ಬೋದು ಇಲ್ಲ ಗಂಡು ಮಕ್ಕಳಾಗಿರ್ಬೋದು, ಊರಿಂದ ಊರಿಗೆಲ್ಲ ಹೋಗಿ ಕಷ್ಟಪಟ್ಟು ದುಡಿತೀವಿ ಅಲ್ವಾ, ದುಡಿತಾರೆ. ಆದರೆ ದುಡಿದಂತಹ ಹಣ ನಮ್ಮ ಕೈಗೆ ಬಂದ ನಂತರ ಮಾತೆ ಮಹಾಲಕ್ಷ್ಮಿನ ನಾವು ಚಂಚಲೆ ಅಂತ ಹೇಳ್ತೀವಿ ಅಲ್ವಾ? ದುಡ್ದಂತಹ ಹಣ ನಮ್ಮ ಕೈಗೆ ಮನೆಗೆ ತೆಗೆದುಕೊಂಡು ಬಂದ ತಕ್ಷಣ ನಮ್ಮಲ್ಲಿ ಅದು ಉಳಿಯೋದು ತುಂಬಾ ಕಷ್ಟ ಅಂತಲೇ ಹೇಳ್ಬೋದು. ಮಾತೆ ಮಹಾಲಕ್ಷ್ಮಿ ಚಂಚಲೆ ಆದ್ರಿಂದ ಅದು ಹಲವಾರು ರೀತಿಯಲ್ಲಿ ಖರ್ಚಾಗ್ಬಿಡುತ್ತೆ, ಕೈಯಲ್ಲಿ ದುಡ್ಡು ಉಳಿಯಲ್ಲ ಅಂತಲೂ ಸಹ ನಾವು ಹೇಳ್ಬೋದು. ಹೌದು ಫ್ರೆಂಡ್ಸ್, ದುಡ್ದಂಥ ದುಡ್ಡು ನಮ್ಮ ಕೈಯಲ್ಲಿ ಉಳಿಬೇಕು, ನಮಗೆ ತಕ್ಷಣಕ್ಕೆ ನಮಗೆ ಹಣ ಬೇಕು, ನಮಗೆ ಈಗ ಎಮರ್ಜೆನ್ಸಿ ಅಂತ ಇರುತ್ತೆ ಅಲ್ವಾ? ಯಾರಿಗೆ ಎಮರ್ಜೆನ್ಸಿ ಅಂತ ಅನ್ನೋದು ಬರಲ್ಲ ಹೇಳಿ? ಪ್ರತಿಯೊಬ್ಬ ಮನುಷ್ಯನಿಗೂ ಸಹ ಎಮರ್ಜೆನ್ಸಿ ಅಂತ ಅನ್ನೋದು ಬಂದೇ ಬರುತ್ತೆ ಅಲ್ವಾ? ದುಡ್ಡಿನ ಅವಶ್ಯಕತೆ ಹೆಚ್ಚಾದಾಗ ಮಾತ್ರ ಎಮರ್ಜೆನ್ಸಿ ಆದಂತಹ ಒಂದು ಸಮಸ್ಯೆಗಳು ಕಾಡೋದು ಅಂತಲೂ ಹೇಳ್ಬೋದು. ಅಂತಹ ಒಂದು ಎಮರ್ಜೆನ್ಸಿ ಸಂದರ್ಭದಲ್ಲಿ ನಾವು ಈ ಒಂದು ಪಲಾವ್ ಎಲೆನ ಬಳಸ್ಕೊಂಡು ನಾವು ಇದೊಂದು ಚಿಕ್ಕ ತಂತ್ರ ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ನಿಮಗೆ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, 100ಕ್ಕೆ 105% ರಿಸಲ್ಟ್ ನಾನು ನಿಮಗೆ ಕೊಡ್ತೀನಿ. ಇದೊಂದು ತಂತ್ರ ಪರಿಹಾರನ ಮಾಡಿ ನೋಡಿ, ಯಾಕೆಂದರೆ ಇದನ್ನು ನಾನು ಮಾಡಿ ಟೆಸ್ಟ್ ಮಾಡಿದ್ದೀನಿ.
ನಾನು ಟೆಸ್ಟ್ ಮಾಡಿ ನನಗೆ ಒಂದು ಒಳ್ಳೆ ರಿಸಲ್ಟ್ ಸಿಕ್ಕಿದೆ, ಹಾಗಾಗಿ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ. ಏಕೆಂತಂದರೆ ಜೀವನದಲ್ಲಿ ಕಾಡುವಂತಹ ಹಲವಾರು ಕಷ್ಟಗಳಿಗೆ ಹಣ ಅವಶ್ಯಕತೆ ತುಂಬಾ ಇದೆ ಅಂತಲೇ ಹೇಳ್ಬೋದು ಅಲ್ವಾ. ನಮ್ಮ ಹಣದ ಸಮಸ್ಯೆ ಬಗೆಹರಿಬೇಕು ಅಂತಂದರೆ ನಾವು ಇಂಥ ಚಿಕ್ಕ ತಂತ್ರ ಪರಿಹಾರಗಳನ್ನ ನಮ್ಮ ಹೆಣ್ಮಕ್ಳು ಮಾಡಲೇಬೇಕು ಅಲ್ವಾ. ಹೌದು ಫ್ರೆಂಡ್ಸ್, ಈ ಪಲಾವ್ ಎಲೆನ ಬಳಸ್ಕೊಂಡು ಈ ನಮಗೆ ಬಂದಿರುವಂತಹ ಕಷ್ಟಗಳು, ದಾರಿದ್ರ್ಯತೆಗಳನ್ನೆಲ್ಲ ಹೋಗ್ಲಾಡ್ಸ್ಕೋಬೇಕು, ನಮಗೆ ತಕ್ಷಣಕ್ಕೆ ಹಣ ಬೇಕು ಅಂತಂದರೆ ಈ ಚಿಕ್ಕ ತಂತ್ರ ಪರಿಹಾರನ ಮಾಡ್ಕೊಳ್ಳಿ. ಹಾಗಾದರೆ ಆ ಚಿಕ್ಕ ತಂತ್ರ ಪರಿಹಾರನ ಯಾವ ರೀತಿ ಮಾಡೋದು ಅಂತ ನಾನು ಈಗ ಒಂದು ಚಿಕ್ಕ ರೆಮಿಡಿ ಮೂಲಕ ನಿಮಗೆ ತಿಳಿಸ್ಕೊಡ್ತೀನಿ, ಬನ್ನಿ ನೋಡೋಣ. ಫ್ರೆಂಡ್ಸ್, ನೋಡಿ, ನಾನು ನಿಮಗೆ ಇಲ್ಲಿ ಪಲಾವ್ ಎಲೆನ ತೋರಿಸ್ತಾ ಇದ್ದೀನಿ. ಆಲ್ರೆಡಿ ನಾನು ಆವಾಗಲೇ ನಿಮ್ಗೆ ಹೇಳಿದೆ, ಈ ಪಲಾವ್ ಎಲೆನ ನೀವು ಒಂದು ಒಂದು ಪಲಾವ್ ಎಲೆನ ತೆಗೆದುಕೊಳ್ಬೇಕಾಗುತ್ತೆ ಫ್ರೆಂಡ್ಸ್. ಮತ್ತೆ ಹೇಳ್ತಾ ಇದ್ದೀನಿ, ಈ ಒಂದು ರೆಮಿಡಿನ ನೀವು ಯಾವತ್ತು ಬೇಕಾದರೂ ಮಾಡ್ಕೋಬೋದು. ಇವತ್ತು ಹಬ್ಬ ಇದೆ, ಇವತ್ತು ಹಬ್ಬದ ದಿನನೇ ಮಾಡಬೇಕು, ಇಲ್ಲ ನಾಳೆನೇ ಮಾಡಬೇಕು, ಮಂಗಳವಾರ ಶುಕ್ರವಾರ ದಿನನೇ ಮಾಡಬೇಕು ಅಂತ, ಈ ಅಮಾವಾಸ್ಯೆ ಹುಣ್ಣಿಮೆ ದಿನನೇ ಮಾಡಬೇಕು ಅಂತ ಏನೂ ಇಲ್ಲ. ಈ ಒಂದು ರೆಮಿಡಿನ ನೀವು ಯಾವತ್ತು ಬೇಕಾದ್ರೂ ಮಾಡ್ಕೋಬೋದು, ಯಾವ ಸಮಯದಲ್ಲಿ ಬೇಕಾದ್ರೂ ಮಾಡ್ಕೋಬೋದು. ನೀವು ಬೆಳಿಗ್ಗೆನಾದ್ರೂ ಮಾಡ್ಕೋಬೋದು, ಮಧ್ಯಾಹ್ನನಾದರೂ ಮಾಡ್ಕೋಬೋದು, ಇಲ್ಲ ಸಾಯಂಕಾಲನಾದರೂ ಮಾಡ್ಕೋಬೋದು. ಯಾವ ಒಂದು ಸಮಯದಲ್ಲಿ ಬೇಕಾದ್ರೂ ಈ ಒಂದು ರೆಮಿಡಿನ ನೀವು ಮಾಡ್ಕೋಬೋದು. ನೋಡಿ, ನಾನು ಇಲ್ಲಿ ನಿಮಗೆ ಪಲಾವ್ ಎಲೆನ ತೋರಿಸ್ತಾ ಇದ್ದೀನಿ ಅಲ್ವಾ. ನೋಡಿ, ಈ ರೀತಿ ಇರುವಂತಹ ಚೆನ್ನಾಗಿರುವಂತಹ ಒಂದು ಪಲಾವ್ ಎಲೆನ ತೆಗೆದುಕೊಳ್ಳಿ. ನೋಡಿ, ಇದು ನೋಡಿ ಇಲ್ಲಿ ಮಧ್ಯ ಮಧ್ಯ ಹಿಂಗೆ ಬಿರುಕು ಬಿಟ್ಟಿರಬಾರ್ದು, ಮತ್ತು ಕಟ್ಟಾಗಿರಬಾರ್ದು, ಮತ್ತು ಕಲೆಗಳೆಲ್ಲ ಇರಬಾರ್ದು. ಈ ರೀತಿ ಇರುವಂತಹ ಚೆನ್ನಾಗಿರೋ, ನೋಡಿ ತೋರಿಸ್ತಾ ಇದ್ದೀನಿ, ಈ ರೀತಿ ಇರುವಂತಹ ಚೆನ್ನಾಗಿರುವಂತಹ ಒಂದು ಪಲಾವ್ ಎಲೆನ ತೆಗೆದುಕೊಳ್ಳಿ. ಇದ್ರ ಜೊತೆಗೆ ನೀವು ಏನು ತೆಗೆದುಕೊಳ್ಬೇಕು ಅಂತಂದರೆ, ನೋಡಿ, ನಾನು ನಿಮಗೆ ಇಲ್ಲಿ ಲವಂಗನ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಇದು ನಿಜವಾಗ್ಲೂ ಹೇಳ್ತೀನಿ, ಅದ್ಭುತದಲ್ಲಿ ಅದ್ಭುತವಾಗಿ ಮಿರಾಕಲ್ ಪವಾಡದ ರೀತಿಯಲ್ಲಿ ನಿಮಗೆ ಹಣ ತಂದುಕೊಡುತ್ತೆ ಅಂತಲೇ ಹೇಳ್ಬೋದು. ನೋಡಿ, ನಾನು ನಿಮಗೆ ಇಲ್ಲಿ ಲವಂಗನ ತೋರಿಸ್ತಾ ಇದ್ದೀನಿ. ಈ ಲವಂಗನ ನೀವು ತೆಗೆದುಕೊಳ್ಬೇಕಾಗುತ್ತೆ. ಎಷ್ಟು ಅಂತ ಇಲ್ಲ, ಎಷ್ಟು ಅಂತ ನಾನು ಹೇಳೋಕ್ಕಾಗಲ್ಲ. ಯಾಕೆ ಅಂತಂದರೆ ನಿಮಗೆ ಹಣದ ಅವಶ್ಯಕತೆ ನಿಮಗೆ ಎಷ್ಟಿರುತ್ತೆ ಅಂತ ಅನ್ನೋದು ನಿಮಗೆ ಗೊತ್ತಿರುತ್ತೆ ಅಲ್ವಾ. ಈಗ ನನಗೆ ಎಷ್ಟಿರುತ್ತೆ ಅಂತಂದರೆ ನನಗೆ ಒಂದು 50,000 ಅಮೌಂಟ್ ಬೇಕಾಗುತ್ತೆ. ಅಷ್ಟು ನನಗೆ ಲವಂಗ ತೆಗೆದುಕೊಳ್ಬೇಕಾಗುತ್ತೆ. ಆ ಥರ ಅದೇ ಪ್ರಕಾರದಲ್ಲಿ ನಿಮಗೆ ಈಗ 1 ಲಕ್ಷ ಬೇಕಾಗುತ್ತೆ, ಇಲ್ಲ ಒಂದು 20,000 ಬೇಕಾಗುತ್ತೆ, ಇಲ್ಲ ಒಂದು 30,000 ಬೇಕಾಗುತ್ತೆ, ಇಲ್ಲ ತಕ್ಷಣಕ್ಕೆ ನಿಮಗೆ 1,000 ಬೇಕಾಗುತ್ತೆ, ಇಲ್ಲ 500 ರೂಪಾಯಿ ಬೇಕಾಗುತ್ತೆ ಅಂತಲೇ ಅಂದ್ಕೊಳ್ಳಿ. ಅಷ್ಟು ನೀವು ಲವಂಗನ ತೆಗೆದುಕೊಳ್ಬೇಕಾದ್ರೆ ಅಷ್ಟೇ ಲವಂಗ ಅಲ್ಲ, ನಾನು ನಿಮಗೆ ಮುಂದೆ ತೋರಿಸ್ಕೊಡ್ತೀನಿ. ನೆಕ್ಸ್ಟ್ ನೋಡಿ, ಲವಂಗನ ಫಸ್ಟು ತೆಗೆದುಕೊಳ್ಬೇಕಾಗುತ್ತೆ. ಈ ಲವಂಗ ಮಾತೆ ಮಹಾಲಕ್ಷ್ಮಿನ ಅಟ್ರಾಕ್ಷನ್ ಮಾಡುತ್ತೆ ಫ್ರೆಂಡ್ಸ್, ಹಣನ ಆಕರ್ಷಣೆ ಮಾಡುತ್ತೆ. ಹಾಗಾಗಿ ಈ ಒಂದು ಲವಂಗನ ನಾವು ತೆಗೆದುಕೊಳ್ಬೇಕಾಗುತ್ತೆ. ನೆಕ್ಸ್ಟ್ ನಾವು ಇದಕ್ಕೆ ನೋಡಿ, ನಾವಿಲ್ಲಿ ಪಚ್ಚೆ ಕರ್ಪೂರನ ತೆಗೆದುಕೊಳ್ಬೇಕಾಗುತ್ತೆ. ಪಚ್ಚೆ ಕರ್ಪೂರ ಅಂತ ಅದು ವಿಷ್ಣು ಮತ್ತು ಮಹಾಲಕ್ಷ್ಮಿಗೆ ತುಂಬಾ ಪ್ರೀತಿಕಾರಕ. ಇದರ ಸುವಾಸನೆ ಅಂತಂದರೆ ಮಾತೆ ಮಹಾಲಕ್ಷ್ಮಿ ವಿಷ್ಣು ಎಲ್ಲೇ ಇದ್ರೂ ಸಹ ಅವರು ನಿಮ್ಮ ಮನೆಗೆ ಧಾವಿಸಿ ಬರ್ತಾರೆ ಅಂತಲೇ ಹೇಳ್ಬೋದು. ಹಾಗಾಗಿ ಪಚ್ಚೆ ಕರ್ಪೂರ ನೀವು ಒಂದು 6 ಪಚ್ಚೆ ಕರ್ಪೂರನ ತೆಗೆದುಕೊಳ್ಳಿ. ನೋಡಿ, ನಾನು ನಿಮ್ಗೆ ಇಲ್ಲಿ ತೋರಿಸ್ತಾ ಇದ್ದೀನಿ, 6 ಪಚ್ಚೆ ಕರ್ಪೂರನ ತೆಗೆದುಕೊಳ್ಳಿ. ನಂತರ ನಿಮಗೆ ಇದಕ್ಕೆ ಈ ಒಂದು ರೆಮಿಡಿ ಮಾಡೋಕ್ಕೆ ತುಂಬಾ ಮುಖ್ಯವಾಗಿ ಬೇಕಾಗಿರುವಂಥದ್ದು ಅಂತಂದರೆ, ನೋಡಿ, ನಾನು ನಿಮಗೆ ಇಲ್ಲಿ ಒಂದು ಮಣ್ಣಿನ ದೀಪನ ತೋರಿಸ್ತಾ ಇದ್ದೀನಿ.
ನೋಡಿ, ನೀವು ಮಣ್ಣಿನ ದೀಪನೇ ತೆಗೆದುಕೊಳ್ಬೇಕಾಗುತ್ತೆ. ಇನ್ಯಾವುದನ್ನು ಸಹ ನೀವು ಅಂದರೆ ಹಿತ್ತಾಳೆ ದೀಪ ಆಗಿರ್ಬೋದು, ಸ್ಟೀಲ್ ದೀಪ ಆಗಿರ್ಬೋದು ತೆಗೆದುಕೊಳ್ಳೋಕೆ ಹೋಗ್ಬೇಡಿ. ಮಣ್ಣಿನ ದೀಪನೇ ಇದಕ್ಕೆ ತುಂಬ ಪವರ್ಫುಲ್ಲಾಗಿ ವರ್ಕ್ ಮಾಡೋದು. ಹಾಗಾಗಿ ಒಂದು ಮಣ್ಣಿನ ದೀಪನ, ಚಿಕ್ಕದಾಗಿರೋಂಥ ಒಂದು ಮಣ್ಣಿನ ದೀಪನೇ ತೆಗೆದುಕೊಳ್ಳಿ. ಅಂದರೆ ನೀವು ದೊಡ್ಡದು ತಗೋಬೋದು, ಚಿಕ್ಕದೂ ಸಹ ತಗೋಬೋದು. ನಾನಿಲ್ಲಿ ನಿಮಗೆ ಚಿಕ್ಕದಾದಂಥದ್ದನ್ನ ತೋರಿಸ್ತಾ ಇದ್ದೀನಿ. ನೋಡಿ, ಮಣ್ಣಿನ ದೀಪನ ತೋರಿಸ್ತಾ ಇದ್ದೀನಿ. ನೆಕ್ಸ್ಟ್ ಇದಕ್ಕೆ ನೀವು ಏನು ಮಾಡಬೇಕು ಅಂತಂದರೆ, ಈಗ ನಿಮಗೆ ಎಷ್ಟು, ಈಗ ನಾವು ಪಲಾವ್ ಎಲೆನ ತೆಗೆದುಕೊಂಡಿದ್ದೀವಿ ಅಲ್ವಾ? ನೋಡಿ, ಈ ರೀತಿ ಚೆನ್ನಾಗಿರುವಂಥ ಪಲಾವ್ ಎಲೆನ ತೆಗೆದುಕೊಂಡಿದ್ದೀವಿ. ಈಗ ನಿಮಗೆ ಎಷ್ಟು ಹಣದ ಅವಶ್ಯಕತೆ ಇದೆ ಅಂದರೆ, ಈಗ ನಿಮಗೆ ಒಂದು 1,000 ಬೇಕಾಗುತ್ತೆ. ಈಗ ಅರ್ಜೆಂಟಿಗೆ ಈಗಲೇ ನಮ್ಗೆ ತಕ್ಷಣಕ್ಕೆ ಹಣ ಬೇಕು ಅಂತ ನೀವು ಕೇಳ್ತೀರಾ ಅಂತ ಅಂದ್ಕೊಳ್ಳಿ. ಆಗ ನಿಮ್ಗೆ ಎಷ್ಟು ಬೇಕಾಗುತ್ತೆ? 1,000 ಬೇಕಾಗುತ್ತೆ ಅಂದ್ಕೊಳ್ಳಿ, ಇಲ್ಲ ಒಂದು 500, 5,000 ಬೇಕಾಗುತ್ತೆ ಅಂದ್ಕೊಳ್ಳಿ, ಇಲ್ಲ ಒಂದು 10,000ನೇ ಬೇಕಾಗುತ್ತೆ ಅಂತ ಅಂದ್ಕೊಳ್ಳಿ, ಇಲ್ಲ ಒಂದು 50,000ನೇ ಬೇಕಾಗುತ್ತೆ ಅನ್ಕೋಬೋದು, ಇಲ್ಲ 1 ಲಕ್ಷನೇ ಬೇಕಾಗುತ್ತೆ ಅಂತಲೇ ಸಹ ನೀವು ಅನ್ಕೋಬೋದು. ಈ ಅಂದ್ಕೊಂಡು ಈ ಒಂದು ರೆಮಿಡಿನ ನೀವು ಮಾಡಿ ನೋಡಿ, ಒಂದೇ ದಿನದಲ್ಲೇ ನಿಮಗೆ ರಿಸಲ್ಟ್ನ ಸಿಗುತ್ತೆ ಅಂತಲೇ ಹೇಳ್ಬೋದು. 24 ಗಂಟೆಯಲ್ಲೇ ಮಿರಾಕಲ್ಲಾಗಿ ನಿಮಗೆ ದುಡ್ಡು ಬಂದು ನಿಮ್ಮ ಕೈಗೆ ಸೇರುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನಿಜವಾಗ್ಲೂ ಹೇಳ್ತೀನಿ, ಇದು ಅದ್ಭುತದಲ್ಲಿ ಅದ್ಭುತವಾದಂಥ ತಂತ್ರ ಪರಿಹಾರ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನೋಡಿ, ನಾನಿಲ್ಲಿ ನಿಮಗೆ ಒಂದು ಎಲೆನ ತೆಗೆದುಕೊಂಡಿದ್ದೀನಲ್ವಾ? ನೋಡಿ, ಚೆನ್ನಾಗಿರುವಂಥ ಎಲೆನ ತೆಗೆದುಕೊಂಡಿದ್ದೀನಿ. ಇದು ಈ ಎಲೆ ಮೇಲೆ ನೀವು ಏನು ಮಾಡಬೇಕು ಅಂತಂದರೆ, ನಿಮಗೆ ತಕ್ಷಣಕ್ಕೆ ನಿಮಗೆ ಎಷ್ಟು ಹಣ ಅವಶ್ಯಕತೆ ಇದೆ, ನಿಮಗೆ ತಕ್ಷಣಕ್ಕೆ ಹಣ ಎಷ್ಟು ಬೇಕು, ಅದನ್ನು ನೀವು ಈ ಒಂದು ಪಲಾವ್ ಎಲೆ ಮೇಲೆ ಇಲ್ಲಿ ಮಧ್ಯದಲ್ಲಿ ನೀವು ಇಲ್ಲಿ ಮಧ್ಯದಲ್ಲಿ ಬರಿಬೇಕಾಗುತ್ತೆ. ಅಂದರೆ ಈಗ ಎಕ್ಸಾಂಪಲ್ ಕೊಡ್ತೀನಿ ನೋಡಿ. ಈಗ ನನಗೇನೆ ಈಗ ಅಮೌಂಟ್ ಬೇಕಾಗುತ್ತೆ. ನೋಡಿ, ನಾನು ನಿಮಗೆ ಇಲ್ಲಿ ಬರ್ತಿದ್ದೀನಿ. ನನಗೆ ಈಗ ತಕ್ಷಣಕ್ಕೆ ಒಂದು 50,000 ದುಡ್ಡು ಬೇಕಾಗುತ್ತೆ ಅಂತಲೇ ಅಂದ್ಕೊಳ್ಳಿ. ನೋಡಿ, ನಾನು 50,000 ದುಡ್ಡನ್ನ ನೋಡಿ ನಾನಿಲ್ಲಿ ನಿಮಗೆ ಬರೆದಿದ್ದೀನಿ, ಬರೆದು ತೋರಿಸ್ತಾ ಇದ್ದೀನಿ. ಅಂದರೆ ಇದನ್ನು ನೀವು ಕೆಂಪು ಬಣ್ಣದ ಸ್ಕೆಚ್ ಪೆನ್ನಿಂದ ಬರಿಬೇಕಾಗುತ್ತೆ. ಅಂದರೆ ಈ ಪಲಾವ್ ಎಲೆ ಮೇಲೆ ಕೆಂಪು ಬಣ್ಣದ ಸ್ಕೆಚ್ ಪೆನ್ನಿಂದ ನೋಡಿ, ನಾನು ನಿಮಗೆ ತೋರಿಸ್ತಾ ಇದ್ದೀನಿ, 50,000 ಅಂತ ನಾನು ಇಲ್ಲಿ ಬರೆದಿದ್ದೀನಿ. ಇದೇ ಪ್ರಕಾರದಲ್ಲಿ ನೀವು ಈ 50,000ನ ನೀವು ಸ್ಕೆಚ್ ಪೆನ್ನಲ್ಲಿ ನೋಡಿ ಮಧ್ಯದಲ್ಲಿ ಬರಿಬೇಕಾಗುತ್ತೆ. ಬರೆದು ನಂತರ ನೀವು ಇದನ್ನು ಏನು ಮಾಡಬೇಕು ಅಂತಂದರೆ, ಹಾಂ ಫ್ರೆಂಡ್ಸ್ ನೋಡಿ, ನಾನಿಲ್ಲಿ ನಿಮಗೆ ಎಷ್ಟು ಹಣದ ಅವಶ್ಯಕತೆ ಇದೆ ಅಷ್ಟು ನೀವು ಆ ಪಲಾವ್ ಎಲೆ ಮೇಲೆ ಮಧ್ಯದಲ್ಲಿ ಬರಿಬೇಕಾಗುತ್ತೆ. ನೋಡಿ, ನಾನು ಬರೆದಿದ್ದೀನಿ. ಬರೆದು ನಾನು ನಿಮಗೆ ಆವಾಗಲೇ 50,000 ಬರೆದಿದ್ದೀನಿ ಅಂತ ತೋರಿಸ್ದೆ ಅಲ್ವಾ? ತೋರಿಸಿ ನೆಕ್ಸ್ಟ್ ನೀವು ಇದಕ್ಕೆ ಏನು ಮಾಡಬೇಕು ಅಂತಂದರೆ, ನೋಡಿ ಲವಂಗ ಇದೆ ಅಲ್ವಾ? ನೋಡಿ, ಈ ರೀತಿ ಇರುವಂಥ ಲವಂಗನ ನೀವು ನೋಡಿ 50,000 ಅಂದರೆ ನೋಡಿ ಈ ರೀತಿ ಇರುವಂಥ ಲವಂಗನ ನೀವು ಈ ರೀತಿ ನೀವು ಚುಚ್ಚಬೇಕಾಗುತ್ತೆ. ಅಂದರೆ ಈ ಎಲೆ ಮೇಲೆ ನೀವು 50,000ನ ನಾನಿಲ್ಲಿ ಬರೆದಿದ್ದೀನಿ. 50,000ದ ಮೇಲೆ ನೀವು ಒಂದೊಂದು ಲವಂಗನು, ಅಂದರೆ 50ಕ್ಕೆ ಫಸ್ಟ್ ಸ್ಟಾರ್ಟಿಂಗ್ ಅಕ್ಷರ ಯಾವುದು? 5 ಬರುತ್ತಲ್ಲ ಅಂಕಿ. ಆ 5 ಅಂಕಿನ ನೀವು 5 ಅಂಕಿ ಮೇಲೆ ಒಂದು ಲವಂಗ, ನೆಕ್ಸ್ಟು 0 ಬರುತ್ತಲ್ವ, 0 ಮೇಲೆ 1, ನೆಕ್ಸ್ಟು 0 0 0, 3 ಸೊನ್ನೆಗೂ ಒಂದೊಂದು ಒಂದೊಂದು ಒಂದೊಂದು, ಆ ರೀತಿ ನೀವು ಎಷ್ಟು ಬರ್ದಿರ್ತೀರ. ನೀವು 50,000 ದುಡ್ಡು ಬರೆದಿದ್ರೆ 50,000ಕ್ಕೂ ಒಂದೊಂದು ಅಂಕಿಗೂ ಸಹ ಒಂದೊಂದು ಲವಂಗನ ನೀವು ನೋಡಿ ತೋರಿಸ್ತಾ ಇದ್ದೀನಲ್ವ, ಈ ರೀತಿ ನೀವು ಚುಚ್ಚಬೇಕಾಗುತ್ತೆ. ಚುಚ್ಚಿ ನಂತರ ನೀವು ನೋಡಿ ಈ ರೀತಿ ಎಲ್ಲೂ ಬಿರುಕು ಬಿಡ್ಕೋಬಾರ್ದು.
ಈ ರೀತಿ ನೀವು ಚುಚ್ಕೋಬೇಕಾಗುತ್ತೆ. ಚುಚ್ಚಿ ನಂತರ ನೀವು ಇದನ್ನು ಏನು ಮಾಡಬೇಕು ಅಂತಂದರೆ ನೋಡಿ, ನಂತರ ನೀವು ಈ ರೀತಿ ಇರುವಂಥ ಒಂದು ಮಣ್ಣಿನ ದೀಪನ ತೆಗೆದುಕೊಳ್ಳಿ ಅಂತ ನಾನು ಆಗಲೇ ನಿಮಗೆ ಹೇಳ್ದೆ ಅಲ್ವಾ. ತೆಗೆದುಕೊಂಡು ನಂತರ ನೀವು ನೋಡಿ, ನಾನಿಲ್ಲಿ ನೆಕ್ಸ್ಟು ಇದಕ್ಕೆ ನಿಮಗೆ ಪಚ್ಚೆ ಕರ್ಪೂರನ ತೋರಿಸ್ದೆ. ಈ ಪಚ್ಚೆ ಕರ್ಪೂರನ ಮಣ್ಣಿನ ದೀಪದ ಒಳಗಡೆ ಈ ರೀತಿ 6 ಪಚ್ಚೆ ಕರ್ಪೂರನ ಹಾಕ್ಬಿಡಿ. ನಂತರ ನೀವು ನೋಡಿ ಈ ರೀತಿ ಇರುವಂಥ ನೀವು ಬರೆದಿರ್ತೀರಲ್ವಾ, ಇದನ್ನು ನೀವು ಇದರ ಮಧ್ಯ ನೋಡಿ ಈ ರೀತಿ ನೀವು ಫೋಲ್ಡು ಮಾಡ್ಕೋಬೋದು, ಇಲ್ಲ ಈ ರೀತಿ ಇಟ್ಕೊಳ್ಳಿ ಸಾಕು. ನೋಡಿ ಈ ಒಂದು ಮಣ್ಣಿನ ದೀಪದ ಮೇಲೆ ನೀವು ಈ ರೀತಿ ಇಟ್ಕೊಂಡು ನೀವು ಪೂರ್ವ ದಿಕ್ಕಿಗೆ ಮುಖ ಮಾಡಿ ಕೂತ್ಕೋಬೇಕಾಗುತ್ತೆ. ಅಂದರೆ ನೆಲದಲ್ಲಿ ಕುತ್ಕೊಳ್ಳೋಕೆ ಹೋಗಬೇಡಿ. ಚಾಪೆ ಏನಾದ್ರು ಇದ್ದರೆ ಇಲ್ಲ ಒಂದು ಯಾವ್ದಾದ್ರು ಒಂದು ಮ್ಯಾಟ್ ಇದ್ದರೆ ಹಾಸ್ಕೊಂಡು ಪೂರ್ವ ದಿಕ್ಕಿಗೆ ಮುಖ ಮಾಡಿ ಕೂತ್ಕೊಳ್ಳಿ. ಕೂತ್ಕೊಂಡು ನೋಡಿ ಈ ರೀತಿ ಕೈಯಲ್ಲಿ ಎರಡು ಕೈಯಲ್ಲೂ ಸಹ ಈ ರೀತಿ ಇಟ್ಕೊಳ್ಳಿ. ಇಟ್ಕೊಂಡು ನೀವು ನಿಮಗೆ ಎಷ್ಟು ದುಡ್ಡಿನ ಅವಶ್ಯಕತೆ ಇದೆ ಅದನ್ನು ಇಲ್ಲಿ ಬರ್ದಿರ್ತೀರ ಅಲ್ವಾ. ನೋಡಿ ಇಲ್ಲಿ ಕಳ್ಕೊತಾ ಇದೆ ನೋಡಿ, ನಿಮಗೆ ಎಷ್ಟು ದುಡ್ಡಿನ ಅವಶ್ಯಕತೆ ಇದೆ ಅಷ್ಟನ್ನ ಇದನ್ನ ಬರ್ದಿರ್ತೀರ ಅಲ್ವಾ, ಎಲೆ ಮೇಲೆ ಬರೆದು ಲವಂಗನ ಚುಚ್ಚಿರ್ತೀರಲ್ವ, ಅದನ್ನು ದೀಪದ ಮೇಲೆ ಇಟ್ಕೊಂಡು ನೀವು ಏನು ಮಾಡಬೇಕು ಅಂತಂದರೆ ನೀವು ಏಂಜಲ್ಸ್ಗೆ ಕೇಳ್ಕೋಬೇಕಾಗುತ್ತೆ. ಅಂದರೆ ನೀವು ಏಂಜಲ್ಸ್ಗೆ ಕೇಳ್ಕೊಳ್ಳಿ. ಫ್ರೆಂಡ್ಸ್ ನೋಡಿ, ಈ ರೀತಿ ಕೈಯಲ್ಲಿ ನೀವು ಇಟ್ಕೊಳ್ಳಿ ದೀಪ ಮತ್ತು ನೀವು ಬರೆದಂತಹ ಪಲ್ಲವಿ ಎಲೆನ ಈ ರೀತಿ ಕೈಯಲ್ಲಿ ಇಟ್ಕೊಂಡು ನೀವು ಪೂರ್ವ ದಿಕ್ಕಿಗೆ ಮುಖ ಮಾಡಿ ಕೂತ್ಕೊಂಡು ನೀವು ಇದನ್ನು ನೀವು ಏನು ಮಾಡಬೇಕು ಅಂದರೆ ಕೈಯಲ್ಲಿ ಇಟ್ಕೊಂಡಿರ್ತೀರಲ್ವ, ಇಟ್ಕೊಂಡು ನೀವು ಇದು ನನಗೆ 50,000 ದುಡ್ಡಿನ ಅವಶ್ಯಕತೆ ಇದೆ, ತಕ್ಷಣ ನನಗೆ ದುಡ್ಡು ಬರುವಂತೆ ಮಾಡಿಕೊಡಿ ಅಂತ ಹೇಳಿ ನೀವು ಯೂನಿವರ್ಸ್ಗೆ ಕೇಳ್ಕೊಳ್ಳಿ. ನಂಬಿಕೆ, ಭಕ್ತಿ, ಶ್ರದ್ಧೆಯಿಂದ ಕೇಳ್ಕೊಳ್ಳಿ. ಈ ರೀತಿ ಕೈಯಲ್ಲಿ ಇಟ್ಕೊಂಡು ಕಣ್ಣು ಮುಚ್ಕೊಂಡು ಯೂನಿವರ್ಸ್ಗೆ ನೀವು ಕೇಳ್ಕೊಳ್ಳಿ. ಏನಂತೇಳಿ, ನನಗೆ 50,000 ದುಡ್ಡಿನ ಅವಶ್ಯಕತೆ ಇದೆ, ನೀವು 50,000 ನನಗೆ ದುಡ್ಡನ್ನ ನನಗೆ ಕೊಟ್ಟಿದ್ದೀರಾ, ಇದಕ್ಕೆ ನಿಮಗೆ ಕೃತಜ್ಞತೆಗಳು, ನಿಮಗೆ thank you so much ಅಂತ ಕೇಳಿಕೊಂಡು ನೀವು ನಂತರ ನೀವು ಏನು ಮಾಡಬೇಕು ಅಂತಂದರೆ ಒಂದು ಬೆಂಕಿ ಪಟ್ಟಣದ ಸಹಾಯದಿಂದ ನೀವು ಫಸ್ಟ್ ನೀವು ಇಲ್ಲಿರುವಂತಹ ಕರ್ಪೂರನ ಹಚ್ಚಿ, ಕರ್ಪೂರನ ಹಚ್ಕೊಂಡು ನಂತರ ಈ ಒಂದು ಎಲೆನ ನೀವು ಈ ಒಂದು ಎಲೆ ಆಗಿರ್ಬೋದು ಮತ್ತು ಈ ಲವಂಗವನ್ನು ಈ ಕರ್ಪೂರದಿಂದ ಸುಟ್ಬಿಡ್ಸಿ ಇದ್ರ ಒಳಗಡೆನೆ, ಅಂದರೆ ಈ ಒಂದು ದೀಪದ ಒಳಗಡೆನೆ ನೀವು ಸುಟ್ಬಿಡಿ. ಇಷ್ಟನ್ನು ಸುಡ್ತೀರಲ್ವ, ಅದರಿಂದ ಬೂದಿ ಬರುತ್ತೆ ಅಲ್ವಾ, ಆ ಬೂದಿನ ನೀವು ಕೈಯಲ್ಲಿ ತೆಗೆದುಕೊಂಡು ಪೂರ್ವ ದಿಕ್ಕಿಗೆ ಮುಖ ಮಾಡಿ ಕುತ್ಕೊಂಡು ನಿರ್ತೀರಲ್ವ, ಸುಟ್ಟಂಥ ಬೂದಿನ ತೆಗೆದುಕೊಂಡು ನೀವು ಕೈಯಲ್ಲಿ ಹಾಕ್ಕೊಂಡು ನೀವು ಉಫ್ ಅಂತ ಹೇಳಿ, ಅಂದರೆ ಆಕಾಶದ ಕಡೆಗೆ ನೀವು ಕುತ್ಕೊಂಡಿರ್ತೀರಲ್ವ ಪೂರ್ವ ದಿಕ್ಕಿನ ಮುಖ ಮಾಡಿ, ಅಲ್ಲೇ ಬೇಕಾದ್ರೆ ನೀವು ಹಾಕ್ಬೋದು, ಅಂದರೆ ಉಫ್ ಅಂತ ಊದ್ಬೋದು, ಇಲ್ಲ ಹೊರ್ಗಡೆನಾದರೂ ಹೋಗಿ ಬೇಕಾದ್ರೆ ಅಂದರೆ ಆಕಾಶದ ಕಡೆಗೆ ಮುಖ ಮಾಡಿ ಉಫ್ ಅಂತ ಊದ್ಬೋದು. ಊದುವಾಗ ನೀವು ಉಫ್ ಅಂತ ಊದ್ಬಿಟ್ಟು ಊದುವ ಅಂದರೆ ಉಫ್ ಅಂತ ಊದಕ್ಕೆ ಮುಂಚೆನೇ ನೀವು ಏನು ಮಾಡಬೇಕಂದ್ರೆ, ನಾನು ಈ ಒಂದು ನನಗೆ 50,000 ದುಡ್ಡಿನ ಅವಶ್ಯಕತೆ ಇದೆಯಲ್ವಾ, ಅದು ನನಗೆ ಸಿಕ್ಕಿದೆ, ನನ್ನ ಈ ಒಂದು ಪೂರೈಸಿದ್ದೀರಾ ನೀವು, ಹಾಗಾಗಿ ಅಂದರೆ ಅದ್ರ ಜೊತೆಗೆ ಈ ಒಂದು ಬೂದಿನ ನಾನು ನಿಮಗೆ ರೀಚ್ ಮಾಡ್ತಾಯಿದ್ದೀನಿ, ನಿಮಗೆ ಕಳಿಸ್ಕೊಡ್ತಾ ಇದ್ದೀನಿ, ನನಗೆ ಹಣಕಾಸನ್ನು ಕಳಿಸ್ಕೊಡಿ, ನನಗೆ ನೀವು ಕಳಿಸ್ಕೊಟ್ಟಿದ್ದೀರಾ ಅಂತ. ಅಂದರೆ ಆಗಿದೆ, ನಾವು ಆಗಲೇ ನಮಗೆ ಹಣ ಬಂದಿದೆ ಅಂತ ಫೀಲ್ ಮಾಡಿಕೊಂಡು ಆ ಒಂದು ಬೂದಿನ ನೀವು ಉಫ್ ಅಂತ ನೀವು ಊದಿ, ಇದು ನಿಮಗೆ ರೀಚ್ ಆಗ್ತಾ ಇದೆ, ನಿಮಗೆ ಕಳಿಸ್ಕೊಡ್ತಾ ಇದ್ದೀನಿ ಈ ಬೂದಿನ ನಾನು ಅಂತ ಹೇಳಿ ನೀವು ಉಫ್ ಅಂತ ಊದಿ. ನಂತರ ಊದಿದ ನಂತರ ನೀವು ಇಷ್ಟೇ ಫ್ರೆಂಡ್ಸ್ ನೀವು ಮಾಡಬೇಕಾಗಿರೋದು. ಎಷ್ಟು ಸಿಂಪಲ್ ಕೆಲಸ ಅಲ್ವಾ? ಇದನ್ನ ಒಂದು ಸಲ ನೀವು ಮಾಡಿ ನೋಡಿ, ಇದು ಎಷ್ಟರ ಮಟ್ಟಿಗೆ ನಿಮಗೆ ಫಲ ಸಿಗುತ್ತೆ ಅಂತ ಅನ್ನೋದನ್ನ ನೀವೇ ನನಗೆ ಕಮೆಂಟ್ ಮೂಲಕ ತಿಳಿಸ, ನೀವೇ ಆಶ್ಚರ್ಯ ಪಡ್ತೀರಾ. ಇದು ಒಂದು ಮಿರಾಕಲ್ ಪವಾಡ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಏಕೆಂದರೆ ಇದು ಮಸಾಲ ಪದಾರ್ಥಗಳಲ್ಲಿ, ನಾವು ಮಸಾಲ ಪದಾರ್ಥಗಳಲ್ಲಿ ಬಳಸುವಂತಹ ಪಲಾವ್ ಎಲೆ. ಇನ್ನು ಚಕ್ಕೆನೂ ಸಹ ಮಸಾಲೆ ಪದಾರ್ಥಗಳಲ್ಲಿ ಬಳಸ್ತೀವಿ ಅಲ್ವಾ? ಮಾತೆ ಮಹಾಲಕ್ಷ್ಮಿಗೆ ತುಂಬಾ ಪ್ರೀತಿಕಾರಕವಾದದ್ದು. ಜೊತೆಗೆ ಈ ಕರ್ಪೂರ ಮತ್ತು ಹಣತೆ ಎರಡೂ ಸಹ ಮಾತೆ ಮಹಾಲಕ್ಷ್ಮಿಯ ಸ್ವರೂಪವಾದದ್ದು ಅಲ್ವಾ? ಇದೆಲ್ಲವನ್ನು ಸಹ ನಾವು ಬಳಸ್ಕೊಂಡು ಇದರಿಂದ ಬಂದಂತಹ ಬೂದಿಯಿಂದ ನಾವು ಅಂದರೆ ಇದು ಆಕಾಶದ ಕಡೆಗೆ ನಾವು ಉಫ್ ಅಂತ ಊದಿ ನಮಗೆ ಈ ಹಣ ಬಂದಿದೆ ಅಂತ ನಾವು ಸ್ವೀಕರಿಸಿದ ಮೇಲೆ ಹಣ ಬರದೇ ಇರುತ್ತಾ? ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಒಂದು ಮಿರಾಕಲ್ ಪವಾಡದ ರೀತಿಯಲ್ಲಿ ಇದು ವರ್ಕ್ ಮಾಡುತ್ತೆ. ಒಂದು ಸಲ ನಂಬಿಕೆ, ಭಕ್ತಿ, ಶ್ರದ್ಧೆಯಿಂದ ಮಾಡಿ ನೋಡಿ. ನೀವು ಒಂದು ಸಲ ಮಾಡಿದ್ಮೇಲೆ ನಿಮ್ಗೆ ಯಾವ ರೀತಿ ಇದು ನೀವೇ ಆಶ್ಚರ್ಯ ಪಡ್ತೀರಾ. ಒಂದು ದಿನದಲ್ಲೇ ನಿಮಗೆ ಹಣ ಬರುತ್ತೆ. ಆದರೆ ನಂಬಿಕೆ ಇಟ್ಕೊಳ್ಳಿ, ನಂಬಿಕೆ ಇಟ್ಕೊಂಡು ನೀವು ಮಾಡಿ ನೋಡಿ, ಇದು ಯಾವ ಥರ ಚಮತ್ಕಾರದ ರೂಪದಲ್ಲಿ ಇದು ವರ್ಕ್ ಆಗುತ್ತೆ ಅಂತ ಅನ್ನೋದನ್ನ ನೀವೇ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಒಂದು ಸಲ ಮಾಡಿ ಮಾಡಿ ನಿಮಗೆ ದುಡ್ಡು ಬರಲಿಲ್ಲ ಅಂತಂದರೆ ನಿಮ್ಗೆ ನನ್ನ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಅದ್ರ ಜೊತೆಗೆ ಮಾಡಿ ಒಂದು ಸಲ ದುಡ್ಡು ಬಂದ ಮೇಲೆ ಪದೇ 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 ಈ ರೆಮಿಡಿನ ನೀವು ಮಾಡ್ತಾನೇ ಇರ್ತೀರ. ನೀವು ಎಷ್ಟು ಸಲ ನಂಬಿಕೆ ಇಟ್ಟು ಮಾಡ್ತೀರೋ ಅಷ್ಟು ಸಲ ನಿಮಗೆ ದುಡ್ಡು ಬರುತ್ತೆ ಅಂತಲೇ ಹೇಳ್ಬೋದು. ಅಷ್ಟು ಒಂದು ಸೂಪರಾಗಿ ಮಿರಾಕಲ್ಲಾಗಿ ವರ್ಕ್ ಮಾಡುವಂತಹ ಒಂದು ಚಮತ್ಕಾರದ ಒಂದು ರೆಮಿಡಿ ಇದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಇದನ್ನ ನಮಗೆ ಪರಿಹಾರ ಶಾಸ್ತ್ರದಲ್ಲೂ ತಿಳಿಸ್ಕೊಟ್ಟಿದ್ದಾರೆ, ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಮತ್ತು ಮನುಷ್ಯನ ಜೀವನದಲ್ಲಿ ಬರುವಂತಹ ಕಷ್ಟಗಳನ್ನ ದೂರ ಮಾಡಿಕೊಂಡು ಹಣದ ಅವಶ್ಯಕತೆ ಎಷ್ಟಿರುತ್ತೋ ಅಷ್ಟು ಹಣದ ಅವಶ್ಯಕತೆನ ಪೂರೈಸ್ಕೊಳ್ಳೋಕ್ಕೋಸ್ಕರ ಅಂತಲೇ ನಮಗೆ ಕಳಿಸ್ಕೊಟ್ಟಿರುವಂತಹ ಒಂದು ಚಿಕ್ಕದಾದಂತಹ ತಂತ್ರ ಪರಿಹಾರ ಇದು ಅಂತಲೇ ಹೇಳ್ಬೋದು. ತುಂಬ ಪವರಾಗಿ, ತುಂಬ ಪವರ್ಫುಲ್ಲಾಗಿ ವರ್ಕ್ ಮಾಡುತ್ತೆ. ಒಂದು ಸಲ ನಂಬಿಕೆ ಇಟ್ಟು ಮಾಡಿ ನೋಡಿ, ಇದು ಯಾವ ರೀತಿ ನಿಮಗೆ ಚಮತ್ಕಾರದ ರೀತಿಯಲ್ಲಿ ವರ್ಕ್ ಮಾಡುತ್ತೆ ಅನ್ನೋದನ್ನ ನೀವೇ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗೇ ಆಗಿರುತ್ತೆ. ಪ್ಲೀಸ್ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ಲೈಫಲ್ಲಿ ಎಲ್ಲರೂ ಚೆನ್ನಾಗಿರೋಣ. ಮತ್ತೊಂದು ಸಲ ಹೇಳ್ತಾ ಇದ್ದೀನಿ, ಮಾಡಿ ನೋಡಿ. ನಿಮಗೆ ವರ್ಕ್ ಆಗಲಿಲ್ಲ ಅಂತಂದರೆ ನೀವೇ ಆಶ್ಚರ್ಯ ಪಡ್ತೀರಾ, ಅಷ್ಟು ವರ್ಕ್ ಆಗೇ ಆಗುತ್ತೆ ಫ್ರೆಂಡ್ಸ್. ನಂಬಿಕೆ, ಭಕ್ತಿ, ಶ್ರದ್ಧೆಯಿಂದ ಮಾಡಿ. ಆದರೆ ಈ ಒಂದು ನೀವು ಅಮೌಂಟು ಎಷ್ಟಿದೆ ಅಂತ ಬರೀತೀರಲ್ಲ, ಅದನ್ನು ಒಂದು ರೆಡ್ ಬಣ್ಣದ ಸ್ಕೆಚ್ ಪೆನ್ನಿಂದಲೇ ಬರಿಬೇಕಾಗುತ್ತೆ. ಬೇರೆ ಬಣ್ಣದ ಯಾವುದೇ ಒಂದು ಸ್ಕೆಚ್ ಪೆನ್ನಿಂದನೂ ಬರೆದ್ರೂ ಅದು ಸಹ ವರ್ಕ್ ಆಗಲ್ಲ. ನಾನು ಹೇಳ್ತಾ ಇದ್ದೀನಿ, ಮೊದಲೇ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್, ಒಂದು ರೆಡ್ ಕಲರ್ ಸ್ಕೆಚ್ ಪೆನ್ನಿಂದಲೇ ನಿಮ್ಗೆ ಎಷ್ಟು ಹಣದ ಅವಶ್ಯಕತೆ ಇದೆಯೋ ಅದನ್ನು ಈ ಪಲವೆಲೆ ಮೇಲೆ ಬರೆದು ನಂತರ ಈ ಒಂದು ನೋಡಿ ಒಂದೊಂದು ಒಂದೊಂದು ಅಂಕಿಗೂ ಸಹ ನೀವು ಈ ಥರ ಲವಂಗನ ಚುಚ್ಚಿ ನಂತರ ಮಾಡ್ಕೊಳ್ಳಿ.
ಖಂಡಿತ ಪವರ್ಫುಲ್ಲಾಗಿ ವರ್ಕ್ ಆಗುತ್ತೆ. ಒಂದು ಮಿರಾಕಲ್ ಪವಾಡದ ರೀತಿಯಲ್ಲಿ ವರ್ಕ್ ಆಗುತ್ತೆ. ನೀವೇ ಆಶ್ಚರ್ಯ ಪಡ್ತೀರಾ, ಅಪ್ಪ ಇಷ್ಟು ನಮಗೆ ಇಷ್ಟು ಶಕ್ತಿ ಇದೆಯಾ ಇದಕ್ಕೆ, ಹೇಳಿದಾಗೆ ಬಂತಲ್ಲ ಅಂತ ನೀವೇ ಆಶ್ಚರ್ಯ ಪಡ್ತೀರಾ. ಒಂದು ಸಲ ಮಾಡಿ ನೋಡಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಇನ್ನು ಯಾರು ಹೊಸಬ್ರು ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಮೊದಲು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಫಸ್ಟು ನಾವು ಯಾವುದೇ ಒಂದು ಕೆಲಸ ಮಾಡ್ತೀವಿ ಅಂತಂದ್ರೂ ಅದ್ರ ಬಗ್ಗೆ ಮಾಹಿತಿನ ಫುಲ್ಲು ನಾವು ತಿಳ್ಕೊಂಡು ನಂತರ ನಾವು ಅದನ್ನ ಮಾಡೋದ್ರಿಂದ ಮಾತ್ರ ನಮಗೆ ಒಂದು ಒಳ್ಳೆಯ ಪ್ರತಿಫಲ ಸಿಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಪ್ರತಿಯೊಬ್ಬರು ಇದನ್ನ ಮಾಡಿಕೊಂಡು ನೀವೆಲ್ಲರ ಲೈಫಲ್ಲಿ ಚೆನ್ನಾಗಿರೋಣ, ನಾವು ಚೆನ್ನಾಗಿರೋಣ, ನೀವು ಚೆನ್ನಾಗಿರೋಣ ಅಂತ ಹೇಳ್ತೀನಿ ಫ್ರೆಂಡ್ಸ್. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಪ್ರತಿಯೊಬ್ಬರು ಸಹ ಪಟಾಕಿ ಹೊಡಿಬೇಕಾದ್ರೆ ತುಂಬ ಹುಷಾರಾಗಿ ಪಟಾಕಿನ ಹೊಡೀರಿ. ಯಾಕೆಂತಂದರೆ ಈಗ ಪಟಾಕಿ ಹಬ್ಬದ ದಿನದಲ್ಲಿ ಪಟಾಕಿ ಹೊಡೆಯೋರ ಸಂಖ್ಯೆನೇ ಕಡಿಮೆ ಆಗ್ತಾಯಿದೆ ಅಲ್ವಾ. ಆದಷ್ಟು ಮಕ್ಕಳನ್ನು ಜೊತೆಲೇ ಇರಿಸ್ಕೊಂಡು ನೀವು ಕೈ ಇಟ್ಕೊಂಡು ನಂತರ ಮಕ್ಕಳ ಕೈಲಿ ಪಟಾಕಿ ಹೊಡೆಸಿ. ಆದಷ್ಟು ಪಟಾಕಿಯ ಆ ಒಂದು ಸೌಂಡ್ ಆಗಿರ್ಬೋದು, ಆ ಒಂದು ಮದ್ದಿನಿಂದ ಆದಷ್ಟು ಮಕ್ಕಳನ್ನು ದೂರ ಇಟ್ಕೊಂಡು ನೀವು ಸಹ ದೂರ ಇಟ್ಕೊಂಡು ತುಂಬ ಚೆನ್ನಾಗಿ ಪಟಾಕಿನ ಹೊಡೀರಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೊಂದು ಇದೇ ರೀತಿ ಇರುವಂಥ ನಿಮ್ಮೆಲ್ಲರಿಗೂ ವರ್ಕ್ ಆಗುವಂಥ ಒಂದು ಒಳ್ಳೆಯ ರೆಮಿಡಿ ಜೊತೆ ಮತ್ತೆ ಬರ್ತೀನಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.